Hello guys, welcome back to my new video. ನಾವು ನೋಡ್ರಿ ಈಗ BR rank ಆಡಾಕ ಕುಂತೇವಿ. ಬನ್ನಿ ಗೈಸ್, ನೋಡೋಣ ಗೇಮ್ ಪ್ಲೇ ಹೆಂಗಾಕತಿ. ಫುಲ್ ವಾಚ್ ಮಾಡ್ಕೊಳ್ಳಿ, ನೋಡೋಣ ಬನ್ನಿ ಗೈಸ್, ಏನಾಗುತ್ತೆ ನೋಡೋಣ. ನಾವು ನೋಡ್ರಿ ಈಗ ಇಲ್ಲಿ ಭೀಮಾಶಕ್ತಿ ಕಡೆ ಇಳಿಯಾಕ ಕುಂತೇವಿ. ಬರ್ರಿ ನಮ್ಮ ಕೂಡ. ಅಯ್ಯೋ, ಇನ್ನೂ ಮೂರು ಮಂದಿ ಇಳ್ಯಾವಂತಾರ ನೋಡ್ರಿ. ಬರ್ರಿ, ಏನಾಕತಿ ನೋಡೋಣ. ಮೂರು ಮಂದಿ ಯಾರು ನೋಡ್ರಿ, ನಾವು ಸ್ಕೋಡ್ ಐತಿ ನಮ್ದು. ಇಳಿನ್ ತಡ್ರಿ ಬಡ ಬಡ, ಏನಾಕತಿ ನೋಡೋಣ. ಅವರು ನಮ್ಮ ಕಡೆ ಇಳ್ಯಾವಂತಾರ ನೋಡ್ರಿ. ಅವನು ಪಟ ಪಟ್ ಬರ್ರಿ ಇಳಿನ. ನಮ್ಗೆ ಯಾವ ಗನ್ ಸಿಗತ್ರಿಪ್ಪ ಅವ್ನು ಇಳಿದ ನೋಡೋಣ ತಡ್ರಿ. ಯಾವ ಗನ್ ರೀ ಇದು? ಅಯ್ಯೋ, G360 360 ಸಿಕ್ತಲ್ರಿಪ್ಪ ನಮಗೆ. ಅಲ್ಲೇ ಬದಾನ್ರಿ, ಕಿಲ್ ಮಾಡಿದ್ ನೋಡ್ರಿ ನಮ್ಗೆ ದೋಸ್ತ. ಅಯ್ಯೋ, ಅವ್ನು ಟೈರ್ನ ಜಿಗದ್ನಲ್ರಿಪ್ಪ ನಾ. ತಡ್ರಿ, ತಗೊಂಡ್ ಹೊಕ್ಕನ. ಈ ತೆಳಗ ಜಿಗದ ನಡ್ರಿ, ಇಲ್ಲಿ ಹೊಕ್ಕಂತಡ್ರಿ. ಗನ್ನ AK-47 ಸಿಕ್ತ್ರಿ, ಮತ್ತು ಸ್ಪೀಡ್ ಗನ್ ಸಿಗವಲ್ಲಲ್ರಿಪ್ಪ ನಂಗೆ. ಬರ್ರಿ ಬಡ ಬಡ ಹೋಗೋಣ. ಇಲ್ಲಿ ಬೆನ್ವಿ ಅದಂತಡ್ರಿ ಅವನವನ. ಎಲ್ಲಿ ಹೋದ್ರಿಪ್ಪ? ಇಲ್ಲೇ ಇದ್ದ ಇವನವನ. ಎಲ್ಲಿ ಹೋದ್ರಿಪ್ಪ ಇವ ಎನಿಮಿ? ಬರ್ರಿ ಗೈಸ್, ನೋಡೋಣ. ಗನ್ ಇಲ್ಲೇ ನೋಡ್ರಿ ಕಾಕ. ತಗೊಲ್ಲಿ ನಿಮ್ಮ ಅವನು ಬಾಡಿ ಬಾಡಿ. ಅಯ್ಯೋ, ಗ್ಲೋಬಲ್ ಹಾಕಿದ್ರಿ ಅವನವನ. ತಡ್ರಿ, ಹಿಂಗೆ ಆಶಕ್ಕನಿ. ಅಯ್ಯೋ, ಎಲ್ಲದನ್ರಿಪ್ಪ ಇವ? ಅಯ್ಯೋ, ನಮ್ಮ ಪಾರ್ಟ್ನರ್ ಹೊಡೆದ್ ನೋಡ್ರಿ. ಅದು ನಾಲ್ಕು ಮಾಡಿದ ಕಿಲ್ ಕ್ಲಿಯರ್ ಮಾಡ್ಕೊಂಡ್ರಿ. ನಮ್ದು ಇನ್ನೂ ಒಂದು ಕಿಲ್ ಇಲ್ಲ ನೋಡ್ರಿ ಗೈಸ್. ನಮ್ಮ ಪಾರ್ಟ್ನರ್ ಹೊಡೆಸುಂತೇವೆ ನೋಡೋಣ. ಓಹೋ, ಎಲ್ಲಿ ಹೊಡ್ಯಾಂತೀವಿ ಕಾಕ? ತಡಿ, ನಾವು ಆಯ್ತು ನಿನಗೆ. ಅಯ್ಯೋನು ಒಪ್ಪ ಉಳ್ದು ನೋಡ್ರಿ. ಈಟ್ರಾಗ ಜನ್ಮ ಹೊಡಿತಿದ್ ನಂದವ. ಮೆಡ್ಯಾಕ ಕುಂತಾಳ್ರಿ ಪಟ ಪಟ್ಟ. ಒಂದ ಏನು ಬಿಡ್ರಿ, ಒಂದು ಮೆಡಿ ಹೊಡೋರ್ ತುಂಬದ ಹೆಲ್ತ್ ಇದೆ. ಅಯ್ಯೋ, ಮುಂದೆ ಏನು ಜಗ್ಗ ಎನ್ಮಿ ಅದಾರ ರೀ ಇಲ್ಲಿ. ದೊಡ್ಡ ಬಿದ್ದಾಣ ನಡ್ದತ್ ನೋಡ್ರಿ ಇಲ್ಲಿ ಒಂದೀಗ.
ತಡ್ರಿ ಅವ್ನ ಕಡೆ. ಇಲ್ಲೇ ಇಲ್ಲಿ ಮಾರ್ಕ್ ಕಾಣತ್ತಾರ ಗೈಸ್, ಇಲ್ಲೇ ಅದಾನ.
ಪಟ ಪಟ್ ತಡ್ರಿ, ಲೂಟ್ ಮಾಡಿ. ಎಲ್ಲಿ ಹೋದ ಇವ? ಇಲ್ಲೇ ಅಂತಾರೆ. ನಮ್ಮ ಪಾರ್ಟ್ನರ್ ಸ್ವಲ್ಪ ಡ್ಯಾಮೇಜ್ ಕೊಟ್ಟಂಗೈತಿ. ನಾಲ್ಕು ನೋಡ್ರಿ, ಒಂದು ಕಿಲ್ ಚೋರ್ ಮಾಡಿದ್ ನಾನು ಬಿಡ್ರಿ. ನಮ್ಮ ಅದು ನೋಡ್ರಿ, ಎರಡು ಕಿಲ್ ಅಂತೂ ಇಂತೂ ಒಟ್ಟು ಕಡೆಗೆ ಎರಡು ಕಿಲ್ ಆಗ್ಯಾವು. ಇನ್ನೂ 11 ಮಂದಿ ಅಲವ್ ಅದಾರ ಗೈಸ್. 10 ಮಂದಿ ಟಾಪ್ 10 ಆತು ನೋಡಿ ಗೈಸ್. ಬುಯ್ಯ ಆಗುತ್ತಿಲ್ಲ, ನೋಡೋಣ ಕಡೆ ತನಕ ನೋಡ್ರಿ ವಿಡಿಯೋ. ಬರ್ರಿ ಗೈಸ್, ನೋಡೋಣ ಏನಾಗುತ್ತೆ. P90 ಒಂದು ಪ್ಯಾರಾಪಲ್ ಒಂದು ಗನ್ ಸಿಕ್ಕತ್ರಿ ನನಗೆ. ತಡ್ರಿಪ್ಪ, ಇಲ್ಲ ಸ್ವಲ್ಪ ಲೂಟ್ ಮಾಡೋಣ ಚಲೋ ತಂಗ. ನಮ್ಮ ಪಾರ್ಟ್ನರು ಮರುವೆ ಮಾಡ್ಬೇಕಲ್ರಿಪ್ಪ. 700 ಕೊಟ್ಟ ಟೋಕನ್ ಅದಾವ, 600ದ್ದು ಮಾಡೋಣ ತಡ್ರಿ. 600ದ್ದು ಐತಿ ಈಗ. ಎಲ್ಲೈತ್ರಿಪ್ಪ ಶಾಪಿಂಗ್ ಇತ್ತಾಗೈತೇನ್ರಿ ಅದು? ತಡ್ರಿ, ಪಟ ಪಟ್ ರಿವೈವ್ ಮಾಡೋಣ. ಇನ್ನೂ 9 ಮಂದಿ ಅಲಾವ್ ಅದಾರ ಗೈಸ್. ಏ, ಇಲ್ಲಿ ಬಂದಲ್ರಿ ಹಡಿಸಿಕ. ಅವು ಒಪ್ಪಿ ಹಡಿಸ್ಯಾಡ ಬ್ರೋ. ಏನು ಬಿತ್ರಿ ಅವಂಗ ಅವನ ಅವನ. P90 ಆದರೂ ಖತರ್ನಾಕ್ ಐತಿ ಬಿಡ್ರಿ ಗನ್ ಇದು ಅಂತೂ ಇಂತೂ. ನಡ್ರಿ ಹೋಗೋಣ. ನಮ್ಮ ಮೂರು ಕಿಲ್ ಆಗ್ಯಾವ ನೋಡ್ರಿ. ಇನ್ನೂ ಎಂಟು ಮಂದಿ ಅಲಾವ್ ಅದಾರ. ನೋಡೋಣ ತಡ್ರಿ, ಭಯ ಆಗುತ್ತಿಲ್ಲ ನಮ್ದು.
ನೋಡೋಣ ಬರ್ರಿ ಏನಾಗುತ್ತೆ. ಇಲ್ಲೂ ಮಾಸ್ಟರ್ ಅಂತಡ್ರಿ ಹಿಡ್ಸಿಕ ಹಾಕ್ಕೊಂತಾರ್ರಿ ಅವ. ಓರ್ರ ಪಾರ್ಟ್ನರ್ ರಿವೈವ್ ಮಾಡಕ್ಕೆ ಬಂದ ನೋಡ್ರಿ ಇವ. ಇವನು ಹೆಡ್ಡ ಬಿಡೋಲ್ಲ, ಬಾಡಿ ಬಾಡಿ ಬಡ ಅಂತವ. ಅಯ್ಯೋ, ಗಾಡಿ ಹತ್ತಿದ್ನಲ್ರಿ ಪಾರ ಅಂದ ಗೈಸ್ ಇವ. ಅವ್ರ ಪಾರ್ಟ್ನರ್ ರಿವೈವ್ ಮಾಡಿ ಹೋದ್ ನೋಡ್ರಿ ಇವ ಅವನ. ತಡ್ರಿಪ್ಪ ಸ್ವಲ್ಪ, ಏನೋ ನಮ್ಮ ಪಾರ್ಟ್ನರ್ ಒಬ್ಬ ಅವಂಗೊಬ್ಬರು ರಿವೈವ್ ಮಾಡೋಣ ನಡ್ರಿ. ಅವನವನು ಹೋಗೋಣ ಅತ್ತಾಗ. ಮತ್ತು 10 ಮಂದಿ ಅಲವ ಆದ್ರಲ್ರಿ ಗೈಸ. ಬನ್ನಿ ನೋಡೋಣ ಏನಾಗುತ್ತೆ ಅವನವನ. ಕಡೆ ತನಕ ನೋಡ್ರಿ, ಒಟ್ಟು ಸಪೋರ್ಟ್ ಮಾಡಿರಿ ಗೈಸ್. ಬನ್ನಿ ಗೈಸ್, ಹೋಗೋಣ ಮುಂದೆ. 3 ಕಿಲೋ ಆಗ್ಯಾವ ನೋಡ್ರಿ ನಮ್ಮ ಅಂಕ್ರಿ. ಬರ್ರಿ ಪಟಾಪಟ್ ಹೋಗೋಣ. ಜೂನರ ಇನ್ನೂ ಎಷ್ಟಿತ್ತು, ಇನ್ನೂ ಇಷ್ಟು ಮಂದಿ 10 ಮಂದಿ ಆರ್ರಿ ಮುಂದೆ ಹತ್ತತ್ತಲ್ರಿ. ಅಯ್ಯೋ, ನಮ್ಮ ಪಾರ್ಟ್ನರ್ ಒಬ್ಬ ಡೌನ್ ಆದ ನೋಡ್ರಿಪ್ಪ. ಬನ್ನಿ ಗೈಸ್, ನೋಡೋಣ ಏನಾಗತ್ತೆ. ಆದರೂ ಮಾಸ್ಟರ್ ಟ್ರಕ್ನ ಇಲ್ಲೇ ನಿಂತಾನ ನೋಡ್ರಿ ಬಂದವ. ತಡ್ರಿ ಗೈಸ್, ಇಲ್ಲಿ ಮ್ಯಾಗ ಅದಾರ ಹೊಕ್ಕೇನಿ ನೋಡೋಣ. ಇಲ್ಲಿ ಅಂತಡ್ರಿ ಮಾರ್ಕ್ನ್ಯಾಗ ಕಾಣಕ್ಕೆ ಕುಂತೈತಿ. ಇವ್ ಎಲ್ಲಿ ಕುಂತಾನಲ್ರಿ ಪಾಪು. ತಡ್ರಿ ಗೈಸ್, ನೋಡೋಣ ಏನಾಗುತ್ತೆ. ಅಲ್ಲಿ ಒಬ್ಬ ಮ್ಯಾಗ ಇಲ್ಲಿ ಎಲ್ಲಿ ಕಾಣವಲ್ಲ. ಅಲ್ಲಾರ ಒಂದು ಗ್ಲೋಬಲ್ ಬಿದ್ದೈತಿ. ಇಲ್ಲಿ ಎಲ್ಲಿ ಸೇಫ್ ಮನಿ ಮ್ಯಾಗ ಅಂತ ತಡ್ರಿ ಗೈಸ್ ಇವ. ತಡ್ರಿ ಗೈಸ್, ಹಾಕ್ತಾನೆ ಇವ್ನು. ಹಕ್ಕ ಹಕ್ಕ ಇವನು ನಂದು ಹೆಡ್ ಎಷ್ಟು ಡ್ಯಾಮೇಜ್ ಅನ್ರಿ. ಗ್ಲೋಬಲ್ ಹಾಕೊಂಡು ನೋಡ್ರಿ ಸುತ್ತಕ್ಕವ. ಬಿಡ್ರಿ, ಅವ ಹೊಳ್ಳಿ ಜೂನಿಗೆ ಬಂದ ಬರ್ತಾನವ, ನೋಡೋಣ ಅವನ. ಮತ್ತೆ ಇಲ್ಲಿ ಎಲ್ಲದಾರಪ್ಪ? ಇನ್ನೂ 7 ಮಂದಿ ಅಲವ ಅದಾರ ನೋಡ್ರಿ ಗೈಸ. ನಮ್ಮ ಪಾರ್ಟ್ನರ್ಗಳು ಒಬ್ಬ ಸತ್ತಾನ್ರಿ, ಇನ್ನೂ 3 ಮಂದಿ ಅದಾರ. ಇವನು ನೀವು ಗ್ಲೋಬಲ್ ಹಾಕೊಂಡು ಹೊರಗೆ ಬೀಳವಲ್ಲ ಏನ್ರಿ ಇವ? ಎಲ್ಲಿ ಹೊಡ ಅಂತಾನ್ರಿಪ್ಪ ಇವ. ನೋಡಿ ಶೀಕ ಇಲ್ಲೇ ನಿಂತ ಹೊಡ ಅಂತ ನೋಡ್ರಿ ನಮಗೆ ಇವ. ತಡ್ರಿ, ಇಲ್ಲಿ ಅದನ್ನ ಕಾಕ ಹೊರಗೆ ಬೀಳ್ತಾನೀಗ. OP head shot ಅವನು. ಅವನ ಏನು ಕೊಟ್ರಿ ಗೈಸ್ ಅವಂಗ ಒಂದು ಟೀಮು ಬೇಡ. ಇಲ್ಲಿ ಬಂದ್ರಿ ಎದಿ ಮ್ಯಾಗ ಹಡಿಸಿ ಮಗ. ಏ ಇವನು ನೀವು ಹೊಡ ಅಂತ ಹಕ್ಕ ಬಟ್ ಹೊಡೆದು ತೋರಿ ಒಟ್ಟು ಅಂತಂತು. ಇನ್ನೂ ಒಬ್ಬ ಅದಾನ ನೋಡ್ರಿ ಗೈಸ. ತಡ್ರಿಪ್ಪ, ಪಟಾಪಟ್ ಮೆಡಿ ಹೊಡಿನು. ನಾವು ಏನು ಹೊಡೆದಿದ್ರಿಪ್ಪ ನಂಗೆ ಭಾರಿ ಡ್ಯಾಮೇಜ್ ಕೊಟ್ಟಿದ್ದ. ನಮ್ಮ ಪಾರ್ಟ್ನರ್ ಹೊಡೆದ ಪುಣ್ಯಕ್ಕೆ ಬಂದು ಇಲ್ಲಿಗೆ ಹೊಕ್ತಿದ್ದು ನನಗವ. ಇನ್ನೊಬ್ಬ ಎಲ್ಲದನ್ರಿ? ಇಲ್ಲೇ ಅದಾನ ನೋಡ್ರಿ ಹಡ್ಸಿಕ. ಏ ಹೊಡೆದು ಮಾಡ್ರಿ ಬಿಳಿ ಆತು ನೋಡ್ರಿ ಗಾಯ್ಸ್. ಫುಲ್ ವಾಚ್ ಮಾಡ್ಕೊ, ಧನ್ಯವಾದಗಳು. ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್.